ಶ್ರೀ ಗುರುಭ್ಯೋ ನಮಃ. ಅನಿಷ್ಕಷಾಯೇ ಕಾಷಾಯಂ ಈಹಾರ್ಥಮಿತಿ ವಿದ್ಧಿ ತತ್ ಧರ್ಮಧ್ವಜಾನಾಂ ಮುಂಡಾನಾಂ ಭುಕ್ತಯೇ ನ ತು ಮುಕ್ತಯೇ. ಮನಸ್ಸಿನ ಕಷಾಯವು ತೊಲಗದೆ ಬರೀ ಕಾಷಾಯ ವಸ್ತ್ರವನ್ನು ಧರಿಸಿ ಸನ್ಯಾಸಿಯಾಗಿ ಬಿಟ್ಟರೆ ಅದು ಕೇವಲ ಈಹಾರ್ಥ ಅರ್ಥಾತ್ ಅನ್ನಕ್ಕಾಗಿ ಎಂದು ತಿಳಿಯಬೇಕು. ಕೇವಲ ತಲೆ ಬೋಳಿಸಿಕೊಂಡು ಸನ್ಯಾಸಿ ಎಂದು ಮೆರೆಯುತ್ತಿದ್ದರೆ ಆ ವೇಷಭೂಷಣಗಳು ಭುಕ್ತಿಗಾಗಿಯೇ ಹೊರತು ಮುಕ್ತಿಗಾಗಿ ಅಲ್ಲ ಎಂದು ನಾವು ಅರ್ಥೈಸಿಕೊಳ್ಳಬೇಕು. ವೈರಾಗ್ಯವಿಲ್ಲದ ಕಾಷಾಯ ವಸ್ತ್ರಧಾರಿಗಳಾದ ಸನ್ಯಾಸಿಗಳನ್ನು ಕುರಿತು ಹೇಳುವ ಶ್ಲೋಕವಿದಾಗಿದೆ. ಕಾಷಾಯ ವಸ್ತ್ರವೆಂದರೆ ಕಾವಿ ಬಟ್ಟೆ. ಇದಕ್ಕೆ ತುಂಬ ಗೌರವ, ಮಹತ್ವದ ಸ್ಥಾನವಿದೆ. ಕಾಷಾಯ ವಸ್ತ್ರವನ್ನು ಧರಿಸಬೇಕಾದರೆ ಅಂಥವನು ವಿರಕ್ತನೂ ಅಸಂಗನೂ ಮಹಾತ್ಮನೂ ತ್ಯಾಗ ಪುರುಷನೂ ಆಗಿರಬೇಕು. ಮನದೊಳಗಿನ ಅಥವಾ ಮನದೊಳಗೆ ವಿಷಯವಾಸನೆ ಮತ್ತು ಆಶಾಪಾಶಗಳು ಇರಲೇಬಾರದು. ಮನಸ್ಸಿನ ಆಶೆಗಳಿಗೆ ಹೆಸರು ಕಷಾಯಗಳು ಎಂದು. ಕಷಾಯ ಎಂದರೆ ಮನದಲ್ಲಿ ಗಟ್ಟಿಯಾಗಿರುವ ರಾಗ, ದ್ವೇಷ, ಕಾಮ, ಕ್ರೋಧಾದಿ ದ್ವೇಷಗಳು ಅಥವಾ ದೋಷಗಳು. ಇವೆಲ್ಲವನ್ನು ಬಿಟ್ಟು ಮಹಾತ್ಮನಾದವನೇ ಮಾತ್ರ ಕಾಷಾಯ ವಸ್ತ್ರವನ್ನು ಧರಿಸಬೇಕೇ ಹೊರತು ಮನಸ್ಸಿನಲ್ಲಿ ವಿಷ ಬೀಜವನ್ನು ಇಟ್ಟುಕೊಂಡು ಕಾಷಾಯ ವಸ್ತ್ರವನ್ನು ಧರಿಸಿದರೆ ಸನ್ಯಾಸಿಯಾಗುವುದಿಲ್ಲ. ಆದರೆ ಅಂಥವನು ಅನಿಷ್ಕಷಾಯನಾಗಿದ್ದರೆ, ಅಂದರೆ ಅರ್ಥಾತ್ ನಿಷ್ಕಷಾಯನಾಗಿ ಇರದೇ ಇದ್ದರೆ, ಅಂದರೆ ಕಷಾಯಗಳನ್ನು ಕಳೆದುಕೊಳ್ಳದೇ ಇದ್ದರೆ, ಅಂಥವನು ಕಾಷಾಯ ವಸ್ತ್ರಗಳನ್ನು ಧರಿಸಿಕೊಂಡು ರುದ್ರಾಕ್ಷಮಾಲಧಾರಿಯಾಗಿ ಓಡಾಡುತ್ತಿದ್ದರೆ ಅಷ್ಟರಿಂದ ಅವನೇನೂ ವಿರಕ್ತನೂ ಅಲ್ಲ, ಮಹಾತ್ಮನೂ ಅಲ್ಲ, ಸನ್ಯಾಸಿಯಂತೂ ಅಲ್ಲವೇ ಅಲ್ಲ. ಇದರಿಂದ ಅವನಿಗೆ ಆತ್ಮವಂಚನೆಯಾಗಿ ಬಿಡುತ್ತದೆ. ಸನ್ಯಾಸಿಯನ್ನು ಕಂಡು ಜನಗಳು ಇವನೊಬ್ಬ ಕಾಷಾಯ ವಸ್ತ್ರಧಾರಿಯಾದ ಸನ್ಯಾಸಿ, ಇವನಿಗೆ ಅನ್ನ, ಬಟ್ಟೆ, ಕಾಣಿಕೆಗಳನ್ನು ಕೊಡೋಣ ಎಂದು ಹೇಳುತ್ತಾರೆ. ಹೀಗಾಗಿ ಅನ್ನ ಸಂಪಾದನೆಗೆ ಇದೊಂದು ದಾರಿಯೇ ಹೊರತು ಮೋಕ್ಷಕ್ಕೆ ಸಾಧನವಲ್ಲ. ಇಂಥ ಬಾಹ್ಯಾಡಂಬರದ ಸನ್ಯಾಸಿಗಳಿಗೆ ಹೆಸರು ಧರ್ಮಧ್ವಜರಾದ ಮುಂಡರು ಎಂದರೆ ಸನ್ಯಾಸಿಗಳು ಎಂದು. ಇದು ಕೇವಲ ಭುಕ್ತಿಗೇ ಹೊರತು ಮುಕ್ತಿಗೆ ಸಾಧನವಲ್ಲ. ಸನ್ಯಾಸಿವೆಂಬುದು ಮುಕ್ತಿಗೆ, ಬ್ರಾಹ್ಮಿ ಸ್ಥಿತಿಗೆ, ಅಮೃತ ತತ್ವಕ್ಕೆ ಸಾಧನವಾಗಬೇಕಲ್ಲವೇ? ಆದ್ದರಿಂದ ಸನ್ಯಾಸಿಗಳು ವಿಷಯಾನುಸಂಧಾನವನ್ನು ಬಿಟ್ಟು ಸರ್ವದಾ ಬ್ರಹ್ಮಚಿಂತಕರಾಗಿರಬೇಕೆಂಬುದೇ ಇದರ ತಾತ್ಪರ್ಯ. ವಿರಕ್ತರಾದ ಯತಿಗಳು ವಿಷಯವಾಸನೆಯನ್ನು ಬಿಡಬೇಕು. ಸರ್ವೇ ಜನಾಃ ಸುಖಿನೋ ಭವಂತು, ಸಕಲ ಸನ್ಮಂಗಲಾನಿ ಭವಂತು. ಧನ್ಯವಾದಾಃ.